ಸ್ನೇಹಿತರೆ, ಸಂಘ ಟಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಕ್ಷೇತ್ರ ಯಾವುದೆಂದರೆ ಹೆಚ್ಚು ಭಕ್ತಾದಿಗಳನ್ನು ಒಳಗೊಂಡಿರುವಂತಹ ಪುಣ್ಯಕ್ಷೇತ್ರ. ಸ್ನೇಹಿತರೆ, ಹನುಮಂತ ಯಾರಿಗೆ ಗೊತ್ತಿಲ್ಲ? ರಾಮನ ಬಲಗೈ ಬಂಟ ಎಂದು ಪ್ರಸಿದ್ಧಿಯಾಗಿರುವ ಇವನ ಪವಾಡಗಳನ್ನು ನಾವು ದಿನನಿತ್ಯವೂ ಕೇಳುತ್ತಾ ಬಂದಿದ್ದೇವೆ. ಜಗತ್ತಿನಲ್ಲೆಲ್ಲ ಹನುಮನ ಶಕ್ತಿಗೆ ಸೋಲದೆ ಇರುವವರೇ ಇಲ್ಲ. ಇಂತಹ ಹನುಮ ಹಲವಾರು ಕಡೆ ನೆಲೆಸಿದ್ದಾನೆ. ಎಲ್ಲ ಕಡೆಯಲ್ಲಿಯೂ ತನ್ನ ಪವಾಡಗಳನ್ನು ತೋರುತ್ತಾ ಬಂದಿದ್ದಾನೆ. ಸ್ನೇಹಿತರೆ, ನಾವಿವತ್ತು ಪರಿಚಯಿಸುತ್ತಿರುವ ಆಂಜನೇಯ ಸ್ವಾಮಿಯವರ ದೇವಾಲಯ ಈ ಭಾಗದಲ್ಲಿ ಅಪಾರ ಶಕ್ತಿ ಮತ್ತು ಮಹಿಮೆಯನ್ನು ಹೊಂದಿರುವಂತಹ ಪ್ರಸಿದ್ಧ ದೇವಾಲಯ. ಈ ಕ್ಷೇತ್ರದಲ್ಲಿ ಸ್ಥಾಪಿತವಾಗಿರುವ ಆಂಜನೇಯ ಸ್ವಾಮಿಯು ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಜೊತೆಗೆ ದುಷ್ಟ ಶಕ್ತಿಗಳ ನಿಗ್ರಹಕಾರನೂ ಆಗಿದ್ದಾನೆ. ಅದಕ್ಕಾಗಿ ಕರ್ನಾಟಕದ ಹಲವಾರು ಭಾಗಗಳಿಂದ ಹಾಗೂ ಹೊರ ರಾಜ್ಯಗಳಿಂದ ಇಲ್ಲಿಗೆ ಜನರು ತಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಹಾಗೂ ದೇವರ ದರ್ಶನ ಪಡೆಯಲು ಬರುತ್ತಾರೆ. ಸ್ನೇಹಿತರೆ, ಇಂತಹ ಸುಪ್ರಸಿದ್ಧ ದೇವಾಲಯ ಯಾವುದು ಹಾಗೂ ಅದು ಎಲ್ಲಿದೆ ಎಂಬುದನ್ನು ತಿಳಿಯೋಣ ಬನ್ನಿ. ಇಂತಹ ಹೆಸರುವಾಸಿಯಾಗಿರುವ ದೇವಾಲಯ ಹಾಸನದಿಂದ ಬೆಂಗಳೂರಿಗೆ ಪ್ರಯಾಣಿಸುವಾಗ ಮಾರ್ಗ ಮಧ್ಯೆ ಎಡೆಯೂರಿನ ಸಮೀಪದಲ್ಲೇ ಇರುವಂತಹ ಬೃಹದಾಕಾರದ ಬೆಟ್ಟವಾಗಿದೆ. ಇಲ್ಲಿ ಸುಪ್ರಸಿದ್ಧ Haddinakallu ಹನುಮ ನೆಲೆಸಿರುವುದು. Haddinakallu ಹನುಮನ ದೇವಾಲಯ ಇರುವುದು ನಮ್ಮ Mandya ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೈರಸಂದ್ರ ಎಂಬ ಗ್ರಾಮದಲ್ಲಿ. ಈ ಪುಣ್ಯಕ್ಷೇತ್ರಕ್ಕೆ ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ಗಳಾಗುತ್ತವೆ. ಸದಾ ಈ ಮಾರ್ಗವಾಗಿ K S R T C ಬಸ್ಗಳು ಚಲಿಸುತ್ತಿರುತ್ತವೆ. ಇಲ್ಲಿಗೆ ಸ್ವಂತ ವಾಹನಗಳಿಂದ ಬರಬಹುದು. ರೈಲ್ ವ್ಯವಸ್ಥೆ ಇಲ್ಲ. Haddinakallu ಆಂಜನೇಯ ಸ್ವಾಮಿ ದೇವಾಲಯಕ್ಕೆ Turuvekere ಮಾರ್ಗವಾಗಿಯೂ ಬರಬಹುದು. Turuvekere ಯಿಂದ mayasandra ಮಾರ್ಗವಾಗಿ ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಲುಪಬಹುದು.
ನಮ್ಮ Haddinakallu Hanumantharayaswamy ವಿಶಾಲವಾದ ಒಂದು ಬೆಟ್ಟದ ಮೇಲೆ ನೆಲೆಸಿ ಹಲವಾರು ಪವಾಡಗಳನ್ನು ಮಾಡುತ್ತಾ ಬಂದಿದ್ದಾನೆ. ಈ ಬೆಟ್ಟಕ್ಕೆ ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಮೆಟ್ಟಿಲುಗಳಿವೆ. ಈ ಜಾಗಕ್ಕೆ Haddinakallu ಎಂದು ಹೆಸರು ಬರಲು ಹಲವಾರು ಕಥೆಗಳಿವೆ. ಅದರಲ್ಲಿ ನಮಗೆ ಮುಖ್ಯವೆನಿಸುವುದು ಹಾಗೂ ಸತ್ಯವೆನಿಸುವುದು ಈ Haddinakallu ಬೆಟ್ಟವನ್ನು ಹತ್ತುವಾಗ ಸಿಗುವ ಎರಡು ಬೃಹದಾಕಾರದ ಬಂಡೆಗಳು ಹದ್ದಿನ ಸ್ವರೂಪದಲ್ಲಿ ಇದೆ ಎಂದು. ಹಾಗಾಗಿ Haddinakallu ಎಂದು ಹೆಸರು ಬಂದಿದೆ ಎನ್ನುತ್ತಾರೆ ಸ್ಥಳೀಯರು. ಈ ಜಾಗಕ್ಕೆ Haddinakallu ಎಂದು ಹೆಸರು ಬರಲು ಹಲವಾರು ಕಥೆಗಳಿವೆ. ಅದರಲ್ಲಿ ನಮಗೆ ಮುಖ್ಯವೆನಿಸುವುದು ಹಾಗೂ ಸತ್ಯವೆನಿಸುವುದು ಈ Haddinakallu ಬೆಟ್ಟವನ್ನು ಹತ್ತುವಾಗ ಸಿಗುವ ಎರಡು ಬೃಹದಾಕಾರದ ಬಂಡೆಗಳು ಹದ್ದಿನ ಸ್ವರೂಪದಲ್ಲಿ ಇದೆ, ಹಾಗಾಗಿ Haddinakallu ಎಂದು ಹೆಸರು ಬಂದಿದೆ ಎನ್ನುತ್ತಾರೆ ಸ್ಥಳೀಯರು. ನಾವು ಈ ಬಂಡೆಯನ್ನು ನೋಡಿದರೆ ಹಾರುತ್ತಿರುವ ಹದ್ದಿನ ತರಹವೇ ಕಾಣುತ್ತದೆ. ಅದಲ್ಲದೆ ಇನ್ನೂ ಕೆಲವರು ಹೇಳುತ್ತಾರೆ, ಈ ಬೆಟ್ಟ ವಿಶಾಲವಾದದ್ದು, ಯಾರ ತೊಂದರೆ ಇಲ್ಲದೆ ಇದ್ದುದರಿಂದ ಹದ್ದುಗಳು ತಮ್ಮ ವಾಸಸ್ಥಳ ಮಾಡಿಕೊಂಡಿದ್ದವು ಎಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. Haddinakallu ಬೆಟ್ಟ ಏರುವಾಗ ಒಂದು ಕೊಳ ನಮಗೆ ಸಿಗುತ್ತದೆ. ಅಲ್ಲಿ ಭಕ್ತಾದಿಗಳು ಶುಚಿಯಾಗಿ ದೇವಸ್ಥಾನ ಪ್ರವೇಶಿಸುವುದು ಇಲ್ಲಿನ ವಾಡಿಕೆ. ಇಲ್ಲಿಂದ ಸ್ವಲ್ಪ ದೂರ ಏರಿದರೆ ಅಲ್ಲಿ ನಮಗೆ ಎದುರಾಗುವುದೇ ಪ್ರಸಿದ್ಧ Haddinakallu ಹನುಮಂತ. ಇಲ್ಲಿ ದೇವರನ್ನು ದರ್ಶನ ಮಾಡಬಹುದು. ಇಲ್ಲಿನ ಹನುಮನನ್ನು ಮೂರು ಮೀಟರ್ ಎತ್ತರದ ಒಂದು ಕಲ್ಲಿನ ಮೇಲೆ ಕೆತ್ತಲಾಗಿದೆ. ಇವರನ್ನೇ Haddinakallu ಹನುಮಂತ ಎಂದು ಕರೆಯಲಾಗುತ್ತದೆ. ಈ ಹನುಮಂತ ಸ್ವಾಮಿಯ ಮೂರ್ತಿಯನ್ನು ಸುಮಾರು ಹನ್ನೆರಡು ಶತಮಾನಗಳಲ್ಲೇ ಸ್ಥಾಪಿಸಲಾಗಿದೆ. ಈ ಹನುಮಂತರಾಯ ಸ್ವಾಮಿ ಮೂರ್ತಿಯನ್ನು ಸುಮಾರು ಹನ್ನೆರಡನೇ ಶತಮಾನದಲ್ಲೇ ಸ್ಥಾಪಿಸಲಾಗಿದೆ ಎಂದು ಪುರಾವೆಗಳು ಹೇಳುತ್ತವೆ. ಈ ಕಂಬದ ಮೇಲೆ ಕೆತ್ತಲಾಗಿರುವ ಆಂಜನೇಯ ಸ್ವಾಮಿಯನ್ನು ಬೇಲೂರಿನಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳಲಾಗಿದೆ.
ಬೇಲೂರಿನಿಂದ ತಂದ ಈ ಆಂಜನೇಯ ಸ್ವಾಮಿ ಮೂರ್ತಿ ಇರುವ ಕಂಬವನ್ನು ಬೆಟ್ಟದ ಮೇಲೆ ಹೇಗೆ ಸ್ಥಾಪಿಸುವುದು ಎಂದು ಜನರು ಯೋಚಿಸುತ್ತಿರುವಾಗ ಆಂಜನೇಯ ಸ್ವಾಮಿ ಅಂತ ಅಲ್ಲಿ ನೆರೆದಿದ್ದ ಜನರೆಲ್ಲ ಒಕ್ಕೊರಲಿನಿಂದ ಕೂಗಿದಾಗ ಆ ಕಂಬವು ಹಗುರವಾಗಿ ಬೆಟ್ಟದ ಮೇಲೆ ಸ್ಥಾಪಿಸಲು ಆಯಿತು ಎನ್ನುತ್ತಾರೆ ಇಲ್ಲಿನ ಹಿರೀಕರು. ಚಾರಣಿಗರಿಗೆ ಈ ಸ್ಥಳ ತುಂಬ ಮುದ ಕೊಡುವುದರಲ್ಲಿ ಎರಡು ಮಾತಿಲ್ಲ. ಒಟ್ಟಾರೆ ಇಂತಹ ಹಲವಾರು ಪವಾಡಗಳನ್ನು ಹೊಂದಿರುವ Haddinakallu ಹನುಮಂತನನ್ನು ಬೆಟ್ಟ ಹತ್ತಿ ಸುತ್ತಲಿನ ಪ್ರಕೃತಿಯನ್ನು ಸವಿದು ನೋಡುವುದೇ ಒಂದು ಸಂಭ್ರಮ. ಇಂತಹ ಅಪರೂಪದ ಪವಾಡ ಸದೃಶ್ಯ ಪುಣ್ಯಕ್ಷೇತ್ರಕ್ಕೆ ತಾವು ಒಮ್ಮೆ ಭೇಟಿ ನೀಡಿ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.